ನಿಮ್ಗೊಂದು ಪ್ರಶ್ನೆ, ನಿಮಗೆ ಚಿಕ್ಕ ವಯಸ್ಸಲ್ಲಿ ಬುದ್ಧಿ ಇಲ್ಲದೆ ನಿಮ್ಮ ಅಪ್ಪನ ಜೋಬಿಂದ ನೀವೇನಾದ್ರು ದುಡ್ಡು ಕದೀತಿದ್ರಾ?
ನಮ್ಮ ಅಪ್ಪನ ಜೋಬಲ್ಲಿ ಕೇಳ್ತಾ ಕೇಳ್ತಿದ್ರೆ ಕೊಡ್ತಾ ಇದ್ರು, ಅಂತ ಚಾನ್ಸ್ ಏನ್ ಬಂದಿರ್ಲಿಲ್ಲ.
ಹಾ, ಬಂದಿಲ್ಲ,
ಹ್ಮ್. ಏನ್ ಬೇಕಂದ್ರೆ ಕೊಡಿಸ್ತಾರೆ ಅಷ್ಟೇ, ಏನ್ ಮುಟ್ಟಿಲ್ಲ ಪಕ್ಕ ನಮ್ ಕೊಡ್ತಾರೆ, ನಮ್ಮ ಅಪ್ಪ ಕೊಡ್ತಾರೆ.
ಕೊಡಿಸ್ತಾ ಇದ್ರು. ಮತ್ತೆ ಇವತ್ತು ಏನು ಮುಟ್ಟಿಲ್ಲ ಪಕ್ಕ? ಹೌದಾ?
ಹಾ.
Okay okay okay. So ಹಂಗಾರೆ ಒಳ್ಳೆ ದಾರಿಯಲ್ಲೇ ಇದೀರಿ, ಏನು ಮುಟ್ಟಿಲ್ಲ ಇನ್ನೋರ್ಗು.
ಹ್ಮ್.
ಬುದ್ಧಿ ಇಲ್ಲ ಅಂದ್ರೂ ನೀವು ಅಂತ ಕೆಲಸ ಏನೂ ಮಾಡಿಲ್ಲ, ಅವರೇ ಕೊಡ್ತಾ ಇದ್ರು.
ಏನಿಲ್ಲ, ಬೇಕಂದ್ರೆ ಅವ್ರಿಗೆ ಕೊಡ್ತಾರೆ. ಹ್ಮ್.
Super, <laughs> thank you sir.
Thank you.
ನಮಸ್ತೆ ತಮ್ಮ ಹೆಸರು ಸರ್?
ನಮಸ್ಕಾರ, ಹೇಮಂತ್.
ಹೇಮಂತ್, ಏನು ಮಾಡ್ತಾ ಇದ್ದೀರಿ ಸರ್ ತಾವು?
ನಾನು ಸರ್ವಿಸ್ ಮ್ಯಾನೇಜರ್ ಇದ್ದೀನಿ.
ಹೌದಾ? ಓಕೆ ಸರ್, ನಿಮಗೂ ಅದೇ ಪ್ರಶ್ನೆ. ನೀವು ಇವತ್ತವರು ನಿಮ್ಮ ಅಪ್ಪ ಅವ್ರ ಜೋಬಿಂದ ದುಡ್ಡು ಕದ್ದಿದ್ರಾ ಬುದ್ಧಿ ಇಲ್ದಾಗ?
ಯಾವತ್ತೂ ಇಲ್ಲ,
ಯಾವತ್ತೂ ಇಲ್ವಾ? ಏನೂ ಇಲ್ಲ?
ನೆವರ್. ಅವ್ರು ಅಷ್ಟು ಪ್ರಾಂಪ್ಟಾಗಿ ಹೆಂಗಂದ್ರೆ ನಾವು ಕೇಳೋಕ್ಕಿಂತ ಮೊದಲೇ ಬಂದ್ಬಿಡೋದು ನಮ್ಗೆ.
ಹೌದಾ? ಓ super super, okay okay okay.
ನಾವು ಕೇಳ್ತಾ ಇರ್ಲಿಲ್ಲ, ಕೇಳೋಕ್ಕಿಂತ ಮೊದಲೇ ಬಂದಿರೋದು.
ಹಾಂ, ಬಂದಿರೋದು.
ಏನೋ ನಮ್ಮ ಮನಸ್ಸಿಗೆ ಬಂದಿರೋದೆ, ಇವತ್ತು ಹೋಟೆಲ್ಗೆ ಹೋಗ್ಬೇಕು, ಒಂದು ಕಾಫಿ ಕುಡಿಬೇಕು ಅಂದ್ರೆ ಅವ್ರು ಆಲ್ರೆಡಿ ಕಾಫಿ ಕೊಡಿಸ್ಬಿಡೋರು ನಮ್ಗೆ.
ಹಾಂ ಹಾಂ, ಓ ಹಂಗೆ.
ಹಂಗೆ. ಹ್ಮ್.
ಸೊ ಇವಾಗಿನ ಜನ್ರೇಷನ್ ಅವ್ರಿಗೆ ಏನು ಹೇಳ್ತೀರಾ ಸರ್? ಈಗ ಮಕ್ಕಳಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಇಷ್ಟ ಹೇಳ್ಬಿಡ್ತೀನಿ ಅಂದ್ರೆ, ದುಡೀರಿ ತಿನ್ರಿ ಅಷ್ಟೇ, ಎಂಜಾಯ್
ಹಾಂ, ಎಂಜಾಯ್, ದುಡಿಬೇಕು, ತಿನ್ಬೇಕು,
ಎಂಜಾಯ್ ಮಾಡಬೇಕು ಅದನ್ನ.
ಎಂಜಾಯ್ ಮಾಡಬೇಕು ಅಂತೀರಾ?
ಹಾ, ಯಾಕೆ ಎಸ್ ಕೆಲ್ಸನ ದುಡ್ಡುನು ಸರ್ ಎಂಜಾಯ್ ಮಾಡ್ಬೇಕು, ಇಲ್ಲಾಂದ್ರೆ ಏನು ಉಪಯೋಗ?
ಕೆಲಸ ಅನ್ನೋದೇ ಎಂಜಾಯ್ ಮಾಡಬೇಕು, ಅವಾಗಲೇ ಲೈಫು.
ಅದು ದುಡ್ಡು ಕೂಡಿ ಕೂಡಿ ಇಟ್ಟು ನಾಳೆ ಸಾಯ್ಬೇಕಾದ್ರೆ ಅದನ್ನ ತಗೊಂಡು ಹೋಗ್ತೇವೆ, ಹೋಗಲ್ಲ.
ಹೌದು ಹೌದು, ಕರೆಕ್ಟ್, ಆಗಲ್ಲ,
ಎಂಜಾಯ್ ಮಾಡಿದ್ರೆ ಎಂಜಾಯ್ ಮಾಡಿದೀನಿ ಅಂತ ಇರುತ್ತೆ ಮನಸ್ಸಲ್ಲಿ.
ಕರೆಕ್ಟ್.
ಹಾ ಅಲ್ವಾ?
ಸೊ ಅದಕ್ಕೋಸ್ಕರ ದುಡ್ಡು ದುಡಿಬೇಕು, ಎಂಜಾಯ್ ಮಾಡಬೇಕು,
ಅಲ್ಲಿ ಮತ್ತೆ ಒಂದನೇ ತಾರೀಕಿಗೆ ಮತ್ತೆ ಹೊಸ ಬಂತು, ಮತ್ತೆ ಸ್ಟಾರ್ಟ್.
ಶುರು ಆಗಬೇಕು.
ಹಾ,
ಸೂಪರ್ ಆಗಿ ಹೇಳಿದ್ರಿ. ಯಾವ್ರು ಸರ್ ತಮ್ಮದು?
Belgaum sir, ನಾನು
ಬೆಳಗಾಂ, ನಮ್ಮ ಕಡೆ. ಗೊತ್ತಾಗ್ತಾರ. ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಗಣೇಶ್ ಅಂತ ಸರ್.
ಏನ್ ಮಾಡ್ತಾ ಇದ್ರಿ ನೀವು?
ಸರ್, ನಾನು ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, I T.
ಹೌದಾ? ಸೊ ನಿಮ್ಗೂ ಸೇಮ್ ಪ್ರಶ್ನೆ ಕೇಳಿಸ್ಕೊಡ್ರಾ? ನೀವು ಯಾವತ್ತಾರು ನಿಮ್ಮ ಅಪ್ಪ ಅವ್ರ ಜೋಬಿಂದ ದುಡ್ಡು ಕದ್ದಿದ್ರಾ?
ಸರ್, ನಮ್ಮ ಅಪ್ಪನ ಜೋಬಿಂದ ದುಡ್ಡು ಕದ್ದಿಲ್ಲ, ಯಾಕೆಂದ್ರೆ ಅವ್ರು ಇರ್ಲೇ ಇಲ್ಲ ಬಿಡಿ. ಅವ್ರ ನಾನು ಚಿಕ್ಕ ಮಗು ಇದ್ದಾಗಲೇ ಹೋಗಿದ್ರು.
ಓ ಓಕೆ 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 ಓಕೆ. ಹಾಂ, ಪರ್ಸಲ್ಲಿ ಎತ್ಕೊಂಡಿದ್ರಿ, ಕದಿದ್ರಾ?
ಬಟ್ ಅಮ್ಮಂದ ಇದರಲ್ಲಿ ಕದ್ದಿದ್ದೀನಿ ಸರ್, ಕದ್ದಿ
ಏನ್ ಮಾಡ್ತಿದ್ರಿ ಎತ್ಕೊಂಡು ದುಡ್ಡು?
ಸರ್. ದುಡ್ಡು ಎತ್ಕೊಂಡು ಹೋಗೋದು ಸರ್ ಅಲ್ಲಿ ಇಲ್ಲಿ. ಅವಾಗ ಎಷ್ಟು ನನಗೆ ಒಂದು ಹದಿನಾಲ್ಕು ಹದಿನೈದು ವರ್ಷ.
ಹಾ,
ಹೋಗೋದು ಫ್ರೆಂಡ್ಸ್ ಜೊತೆ ಹೋಗೋದು, ಅಲ್ಲಿ ಕಾಫಿ ಕುಡಿಯೋದು, ಅಲ್ಲಿ ಸಿಗರೇಟ್ ಸೇದೋದು, ಏನ್ ಮಾಡೋದು.
ಓಹೋ, ಓಕೆ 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 ಓಕೆ.
ಒಂದಿನ ನಮ್ಮಮ್ಮ ಯಾವಾಗ ಒಂದ್ಸರಿ ಡಬ್ಬಿ ತೆಗೆದು ಎಷ್ಟಿದೆ ನೋಡ್ರಿ, ಇದ್ರಲ್ಲಿ ಯಾಕೆ ಐನೂರು ರೂಪಾಯಿ ಕಡಿಮೆ ಆಯ್ತು, ಇದ್ರಲ್ಲಿ ಯಾಕೆ ಸಾವಿರ ರೂಪಾಯಿ ಕಡಿಮೆ ಆಯ್ತು, ಅವಾಗ ಸ್ವಲ್ಪ ಹಬ್ಬ ಆಗತ್ತೆ ಸರ್.
ಸೊ ಹಬ್ಬ ಅವತ್ತಿನ ದಿವಸ ಫುಲ್ಲು.
ಮಾಡ್ತಿದ್ದೆ ಸರ್.
ಓಕೆ ಓಕೆ. ಸೊ ಬುದ್ಧಿ ಇಲ್ದಾಗ ಎಲ್ಲರೂ ಮಾಡ್ತಾರದಲ್ವಾ? ಈಗ ಬುದ್ಧಿ ಬಂದಲ್ಲಿ ಈಗ ಗೊತ್ತಾಗಿರತ್ತೆ.
ಹೌದು ಸರ್. ಸರ್, ಈಗ ಏನಾಗುತ್ತೆ ನೋಡಿ, ನಾವು ದುಡಿದಿರೋ ಟೈಮಲ್ಲಿ ನಮ್ಗೆ ದುಡ್ಡಿನ ಬೆಲೆ ಗೊತ್ತಿರೋದಿಲ್ಲ.
ಹೌದು ಸರ್, ಕರೆಕ್ಟ್.
ಈಗ ನಾವೇನ್ ದುಡಿತೀವಲ್ಲ, ಈ ಟೈಮಲ್ಲಿ ಒಂದೊಂದು ರೂಪಾಯಿಗೂ ನಮ್ಗೆ ಕಷ್ಟ ಸುಖ ಅನ್ನೋದು ಗೊತ್ತಾಗತ್ತೆ.
ಹಾ, ಕರೆಕ್ಟ್ ಸರ್, ಸತ್ಯವಾದ ಮಾತು.
ಸೊ ಈಗ ನಾವು ಮಾಡೋದಿಲ್ಲ.
ಹೌದು,
ಸೊ ಏನ್ ಮಾಡಿದೀವಿ, ಈಗ ನಾವು ಮಾಡಿರೋ ತಪ್ಪನ್ನ ನಮ್ಮ ಮಕ್ಳಿಗೆ ಮಾಡಿಸಿಲ್ಲ.
ಹಾ,
ಅವ್ರಿಗೆ ಮೊದ್ಲಿಂದನೂ ನಮ್ ಕಷ್ಟ ಹೇಳ್ಕೊಂಡೇ ಬಂದಿದೀವಿ.
ಹೌದು,
ಅವರು ಹಾಗೇನೆ ಅವ್ರು ನಮ್ ಕಷ್ಟದಲ್ಲಿ ಭಾಗಿಯಾಗೇ ಇರ್ತಾರೆ.
ಹ್ಞೂ,
ಸೊ ಅದೊಂದು ನಾವು ಮಾಡ್ಬೇಕಾಗಿರೋದು ಸರ್ ಇದು. ಹೌದು
ಸೂಪರ್ ಸರ್, ಒಳ್ಳೆ ಮಾತು ಹೇಳಿದ್ರಿ. ಸೊ ಈಗಿನ ಜನ್ರೇಷನ್ ಮಕ್ಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್. ಈಗಿನ ಜನ್ರೇಷನ್ ಅನ್ನೋದಕ್ಕೆ ನೋಡಿ, ನಮ್ ಜನ್ರೇಷನ್ಗೂ ಈಗಿನ ಜನ್ರೇಷನ್ಗೂ ಬಹಳಷ್ಟು ಡಿಫ್ರೆನ್ಸ್ ಇದೆ.
ಹೌದು,
ಈಗಿನ ಜನ್ರೇಷನ್ ಹೇಗಿದೆ, ಅವಾಗ ನಾವಿದ್ದಾಗ ಟೆಕ್ನಾಲಜಿನೇ ಇರ್ಲಿಲ್ಲ, ಮೊಬೈಲ್ ಅನ್ನೋದು ಇರ್ಲಿಲ್ಲ, ಏನೂ ಇರ್ಲಿಲ್ಲ.
ಇರ್ಲಿಲ್ಲ. ಹೌದು,
ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ಮೊಬೈಲ್. ನೀವು ನೋಡಿದ್ರೆ ನರ್ಸರಿ ಸ್ಕೂಲಿಂದಾನೇ ಅವ್ರಿಗೆ ಟ್ಯಾಬ್ ಕೊಡ್ಸಿ ಅಂತಾರೆ, ಎಜುಕೇಶನ್ ಪ್ರೋಗ್ರಾಮ್.
ಕರೆಕ್ಟ್ ಕರೆಕ್ಟ್, ಹೌದು ಸರ್, ಹೌದು
ಹಾಗಾಗಿ ಏನಾಗಿದೆ ಸರ್, ಈಗ ದುಡ್ಡು ಅನ್ನೋದು ಆ, ಮುಂಚೆ ನೀವು ಐನೂರು ರೂಪಾಯಿ ನೋಟ್ ನೋಡಿದ್ರೆ ಇವತ್ತಿನ ದಿನಕ್ಕೆ ಒಂದು ಹೆಚ್ಚು ಕಮ್ಮಿ ಒಂದ್ ಎರಡ್ ಸಾವಿರ ಮೂರ್ ಸಾವಿರದ ಲೆಕ್ಕ.
ಹೌದು ಸರ್, ಖಂಡಿತ ಹೌದು ಹೌದು.
ಈಗ ಏನಾಗ್ತಾ ಇದೆ, ಮಕ್ಕಳಿಗೆ ಪೇರೆಂಟ್ಸ್ ಕೆಲವರು ಹಾಳು ಮಾಡ್ತಾ ಇದ್ದಾರೆ ಸರ್. ಪಾಕೆಟ್ ಮನಿ ಕೊಡೋದು, ಅದ್ ಕೊಡೋದು.
ಹಾ ಹಾ
ಕೊಟ್ಟ ಮೇಲೆ ಏನಾಗ್ತಾ ಇದೆ, ಅವ್ರು ಏನಕ್ಕೆ ಖರ್ಚು ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಫಾಲೋ ಅಪ್ ಮಾಡ್ತಾ ಇಲ್ಲ.
ಹಾ ಕರೆಕ್ಟ್.
ಒಂದು ಫೈನಲ್ ಡೇ ಏನಾಗುತ್ತೆ, ಅವ್ರು ಏನೋ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಾಗ ಅವಾಗ ಅನುಭವಿಸ್ತಾರೆ. ಸೊ ಈಗಿನ ಕಾಲದ ಜನರೇಷನ್ ಏನ್ ಹೇಳಕ್ ಇಷ್ಟಪಡ್ತೀನಿ, ಆದಷ್ಟು ತಂದೆ ತಾಯಿ ಅಥವಾ ಏನು ಯಾರು ಕಷ್ಟ ಪಡ್ತಾ ಇದ್ದಾರೆ ಅವ್ರನ್ನ ಪರ್ಸನಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ತಿಳ್ಕೊಂಡು ಅವ್ರ ಜೊತೆ ಇವರು ಒಂದು ಇದು ಈಗ ಎಜುಕೇಶನ್ ಅನ್ನೋದು ಇಂಪಾರ್ಟೆಂಟ್. ಎಜುಕೇಶನ್ ಮುಗಿದ್ಮೇಲೆ ಏನು ನೆಕ್ಸ್ಟ್ ಕೆಲಸ ಹುಡುಕ್ಬೇಕು, ಕೆಲಸ ಹುಡುಕಿದ್ಮೇಲೆ ಕೆಲಸ ಸಿಗುತ್ತೆ, ಕೆಲಸ ಸಿಕ್ಕಿದ್ಮೇಲೆ ಹೇಗೆ ನಾವು ಪೇರೆಂಟ್ಸ್ಗೆ ಸಪೋರ್ಟ್ ಮಾಡಬೇಕು, ಇದು ಮಾಡಬೇಕು, ಯಾವ ರೀತಿ ಅವ್ರಿಗೆ ಬರ್ಡನ್ ಕಡಿಮೆ ಮಾಡಬೇಕು ಅನ್ನೋದನ್ನ ಥಿಂಕ್ ಮಾಡ್ಬೇಕು ಸರ್.
ಹೌದು.